ಸರ್, ಒಂದು ಸರ್ಜರಿ ಮಾಡಕ್ಕೆ ಮ್ಯಾಕ್ಸಿಮಮ್ ರೇಟ್ ಎಷ್ಟಿರುತ್ತೆ?
ಆಯುಷ್ಮಾನ್ ಭಾರತ್ ಅಂಡರ್ ಎಪ್ಪತ್ತು ಸಾವಿರಕ್ಕಷ್ಟೇ ಪ್ಯಾಕೇಜ್ ಇರೋದು. ಟರ್ಷರಿ ಕೇರ್ ಸೆಂಟ್ರಲ್ ಅಂತಂದ್ರೆ ಆಗುತ್ತೆ, ಆರಾಮಾಗಿ ಮೂರು ಲಕ್ಷ, ಐದು ಲಕ್ಷ ಆಗುತ್ತೆ.
ಒಬೆಸಿಟಿ ಮತ್ತೆ ಓವರ್ ವೇಟ್ ಇರೋರಿಗೆ ನೀ ಪೈನ್ ಕಾಮನ್ ಆಗಿ ಬರುತ್ತೆ. ಅದು ಯಾಕೆ, ಅದು ಹೇಗೆ?
ಜಾಯಿಂಟ್ಸ್ ಮೇಲೆ ಒತ್ತಡ ಜಾಸ್ತಿ ಬೀಳುತ್ತೆ. ಅದರಿಂದ ಸವೆತ ಚಾನ್ಸಸ್ ಯಾವಾಗಲೂ ಜಾಸ್ತಿ ಇದ್ದೇ ಇರುತ್ತೆ. ಸುಮ್ಮನೆ ಕೂತಿದ್ದಾಗೂ ಆ ಅವ್ರಿಗೆ ಮಂಡಿ ಸವೆತ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ because of this inflammatory effect of obesity.
ಮಂಡಿ ನೋವು ಬರ್ತಿದೆ ಅಂತ ಪೇಯ್ನ್ ಕಿಲ್ಲರ್ಸ್ ತಗೊಂತಾರೆ ಅನ್ಕೊಳ್ಳಿ, ಅದು ವರ್ಕ್ ಆಗಲ್ಲ ಅಂತೀರಾ?
ವರ್ಕ್ ಆಗುತ್ತೆ, ಬಟ್ ಆಗಿರೋ ತೊಂದರೆನ ರಿವರ್ಸ್ ಮಾಡಲ್ಲ.
ನೀ ಪೇಯ್ನ್ ಪ್ರಿವೆನ್ಷನ್ಗೆ ಲೈಫ್ ಸ್ಟೈಲ್ ಚೇಂಜಸ್ ಏನು ಮಾಡಬೇಕು?
Most important prevention tool for knee pain, strength training ಅಂತ ಹೇಳ್ಬೋದು.
ಯಾವಾಗ ಸರ್ಜರಿ ಮಾಡಿಸ್ಬೇಕು?
Last resort is surgery.
ನೀ ನಾರ್ಮಲ್ ಆಗಿ ಚೆನ್ನಾಗಿ ನೀವು ನೋಡ್ಕೊಂಡಿಲ್ಲ ಅಂತಂದ್ರೆ ಐದು ಲಕ್ಷ ರೆಡಿ ಇಟ್ಕೋಬೇಕು ಅಂತ.
ಹಾಂ.
ಈ full video ನಿಮ್ಗೆ ಬೇಕು ಅಂತಂದ್ರೆ fitness guru zero five ಅಂತ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ. Keep watching Fitness Guru.